ಎಲ್ಲರಿಗೂ ನಮಸ್ಕಾರ. Welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಪ್ರತಿನಿತ್ಯ ನಾನು ರಂಗೋಲಿ ಜೊತೆಗೆ ಒಂದು ಸಂದೇಶವನ್ನು ಹೇಳಲು ಹೋಗ್ತೀನಿ. ಆ ರಂಗೋಲಿಗೂ ಮತ್ತು ಆ ಸಂದೇಶಕ್ಕೂ ಒಂದೊಂದಕ್ಕೊಂದು ಸಂಬಂಧ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತು ರಂಗೋಲಿಯಲ್ಲಿ ನಾನು 3ರಿಂದ 3 ಚುಕ್ಕಿನ ಇಟ್ಟಿದ್ದೀನಿ. ಅದನ್ನು ಒಂದು ಬಾಕ್ಸ್ ಟೈಪಲ್ಲಿ ಹಾಕ್ಕೊಂಡು ನಂತರ ರಂಗೋಲಿನ ಶುರು ಮಾಡ್ತೀನಿ ಅಂತಲೇ ಹೇಳ್ಬೋದು. ನೋಡಿ, ಈಗಾಗಲೇ 3ರಿಂದ 3 ಚುಕ್ಕಿನ ಕೂಡಿಸ್ಕೊಂಡಿದ್ದೀನಿ. ಇನ್ನು ಮುಂದೆ ರಂಗೋಲಿಗಳು ಮೂಡ್ತಾ ಹೋಗುತ್ತೆ, ಆಕೃತಿಗಳು ಮೂಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ರಂಗೋಲಿಯಲ್ಲಿ ಮೇಯ್ನು ತ್ರಿಭುಜಾಕಾರ ಒಂದು ಆಕಾರ ಉಂಟಾಗುತ್ತೆ, 4 ತ್ರಿಭುಜಾಕಾರಗಳು ಉಂಟಾಗುತ್ತೆ ಮತ್ತು 4 ಕಮಲದಳಗಳು ಉಂಟಾಗುತ್ತೆ ಆಕೃತಿಯಲ್ಲಿ. ಸೊ ಆ ಬೇಸ್ ಮೇಲೆ ನಾನು ಇವತ್ತು ಒಂದು ಸಂದೇಶವನ್ನು ಹೇಳಲು ಹೊರಟಿದ್ದೀನಿ. ಏನಪ್ಪ ಅಂತಂದರೆ, ಕಮಲದಂತೆ ಹರಳೋ ಮನಸ್ಸು ಶುದ್ಧತೆ ಮತ್ತು ಸಮತೋಲನ ಪಾಠ ಅಂತ ಅಂದ್ಬಿಟ್ಟು. ಅಂದರೆ ಕಮಲದಂತೆ ಇರಬೇಕು ನಮ್ಮ ಮನಸ್ಸು ಕೂಡ, ಮತ್ತು ಶುದ್ಧತೆಯಾಗಿರಬೇಕು, ಮತ್ತು ಒಂದು ಸಮತೋಲನ. ಸಮತೋಲನ ಅಂದರೆ ಒಂದೇ ಒಂದು ಸಮ ಅಂದರೆ ನಮ್ಮ ಗುರಿಗಳು ಅಥವಾ ನಮ್ಮ ಮನಸ್ಥಿತಿ ಯಾವಾಗಲೂ ಸಮತೋಲನವಾಗಿರಬೇಕು ಅನ್ನೋದು ಒಂದು ಸಂದೇಶ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ನಮ್ಮ ಜೀವನದಲ್ಲಿ ನಾವು ಯಾವ ಸಂದರ್ಭದಲ್ಲಾದರೂ ಸರಿ, ಯಾವ ಒಂದು ಟೈಮಲ್ಲಾದರೂ ಸರಿ, ಶುದ್ಧ ಮನಸ್ಸು ಮತ್ತು ಸಮತೋಲನನ ಇಟ್ಕೊಂಡಿರಬೇಕು. ಆ ಸಮತೋಲನ ಮತ್ತು ಶುದ್ಧ ಮನಸ್ಸನ್ನು ಇಟ್ಕೊಂಡೇ ನಾವು ಜೀವನವನ್ನು ಸಾಗಿಸಿದ್ರೆ ಸುಂದರವಾದ ಒಂದು ಮಾರ್ಗದರ್ಶನ ಆ ಒಂದು ಮನಸ್ಥಿತಿನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾವು ಕೆಟ್ಟದಾಗಿ ಯೋಚನೆ ಮಾಡಿದಾಗ ನಮಗೆ ಯಾವಾಗಲೂ ಕೆಟ್ಟದಾಗೋದುಂಟು. ಮತ್ತು ಗುರಿ ಯಾವಾಗಲೂ ಒಂದೇ ಗುರಿಯಲ್ಲಿರಬೇಕು. ನಾನಿವತ್ತು ಈ ಕೆಲಸ ಮಾಡ್ತೀನಿ ಅಂತ ನಾವೇನಾದರೂ ಮನಸ್ಸಲ್ಲಿ ಇಟ್ಕೊಂಡ್ರೆ ಅದನ್ನು ಮುಗಿಸೋವರೆಗೂ ಬಿಡಬಾರ್ದು. ಆ ಒಂದು ಸಮತೋಲನದಲ್ಲಿ ನಾವು ಕಾಪಾಡ್ಕೊಂಡು ಬಂದರೆ ಅದೇ ನಮಗೆ ಸುಂದರವಾದ ಒಂದು ಮಾರ್ಗದರ್ಶನವನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಈ ರಂಗೋಲಿಯಲ್ಲಿ ನಾನು ಕಮಲದ ಹೂಗಳನ್ನ ಬಳಸಿದ್ದೀನಿ. ಮುಂಚೆನೇ ಹೇಳ್ದಂಗೆ 4 ಮೂಲೆಯಲ್ಲಿ ಕಮಲದ ದಳಗಳು ಬರುತ್ತೆ. ಅದು ಏನು ಅಂದರೆ ಶುದ್ಧತೆಯನ್ನು ಕಾಣಿಸುತ್ತೆ ಕಮಲದಳಗಳು. ತ್ರಿಕೋನ ರೂಪಣಗಳು ಸಮತೋಲನವನ್ನು ಸಂಕೇತವನ್ನಾಗಿ ಪ್ರತಿಬಿಂಬಿಸುತ್ತೆ ಅಂತಲೇ ಹೇಳ್ಬೋದು. ಈಗ ಹಾಕಿರೋ 4 ತ್ರಿಕೋನಗಳು ಸಮತೋಲನವನ್ನು ಪ್ರತಿಬಿಂಬಿಸುತ್ತೆ ಮತ್ತು 4 ಕಮಲಗಳನ್ನ ಹಾಕ್ತೀನಿ ನಂತರ ಅದು ಶುದ್ಧತೆಯ ತ್ರಿಕೋನವನ್ನು ರೂಪಿಸುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿ ನಮ್ಮ ಮನಸ್ಸು ಕೂಡ ಶ್ರದ್ಧೆಯಿಂದ ಮತ್ತು ಶಾಂತಿಯಿಂದ ಮತ್ತು ಉದ್ದೇಶ ಪೂರ್ವಕವಾಗಿ ಬಾಳುತ್ತೆ ಅನ್ನೋದು ಈ ಸಂದೇಶ ಈ ರಂಗೋಲಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ರಂಗೋಲಿಯ ಸಂದೇಶ ಏನಪ್ಪ ಅಂತಂದರೆ, ನಮ್ಮ ಮನಸ್ಸು ಯಾವಾಗಲೂ ಶ್ರದ್ಧೆಯಿಂದ ಮತ್ತು ಶಾಂತಿಯಿಂದ ಇರಬೇಕು ಮತ್ತು ಉದ್ದೇಶಪೂರ್ವಕವಾಗಿ ಬಾಳಬೇಕು. ನಾವು ಏನು ಅಂದ್ಕೊಂಡಿವೋ ಆ ರೀತಿ ನಾವು ಜೀವನವನ್ನು ನಡೆಸಬೇಕು. ಯಾರ್ಯಾರೋ ಹೆಂಗೆಂಗೋ ಇದ್ದಾರೆ ಅಂತ ನಾವು ಹಂಗಿರೋಕ್ಕಾಗಲ್ಲ. ಸೊ ಆ ಒಂದು ಥಾಟ್ನ ನನ್ನ ಈ ರಂಗೋಲಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಜೀವನದಲ್ಲಿ ಪ್ರತಿದಿನವೂ ಒಂದು ಕಮಲದಂತೆ ಮುಕ್ತವಾಗಿ ಹರಳಬೇಕು. ಹೇಗೆ ಕಮಲ ಯಾರಿಗೂ ಗೊತ್ತಾಗದಂತೆ ಅದು ಹೇಗೆ ಹರಳುತ್ತೋ ಹಾಗೆ ನಾವು ಪ್ರತಿದಿನ ಒಂದು ಸುಂದರವಾದ ಜೀವನವನ್ನು ರೂಪಿಸ್ಕೊಳ್ತಾ ಮತ್ತು ಅದನ್ನು ನೆನೀತಾ ನಾವು ಪ್ರತಿದಿನವನ್ನು ಶುರು ಮಾಡಬೇಕು ಅನ್ನೋದು ನನ್ನ ಈ ರಂಗೋಲಿಯ ಸಂದೇಶ. ನಾವು ಎಲ್ಲಿಗೆ ಹೋಗಲಿ, ಎಲ್ಲೇ ಇರಲಿ, ಏನೇ ಮಾಡ್ತಿರಲಿ, ಒಳ್ಳೆತನವನ್ನು ಬೆಳೆಸ್ಕೊಳ್ಬೇಕು ಅನ್ನೋದು ನನ್ನ ಈ ರಂಗೋಲಿಯಿಂದ ಒಂದು ಸಂದೇಶ ಅಂತಲೇ ಹೇಳ್ಬೋದು. ಈ ಸಂದೇಶ ಮತ್ತು ಈ ರಂಗೋಲಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಈಗಾಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆಗಿದ್ದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ, ಈ ಬ್ಯೂಟಿಫುಲ್ ರಂಗೋಲಿಯೊಂದಿಗೆ ಈ ಸಂದೇಶ ಅಂತ ಹೇಳ್ತಾ, ಮುಂದಿನ ಸಂದೇಶ ಮತ್ತು ರಂಗೋಲಿಗೋಸ್ಕರ ನೀವು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ, ಮೊದಲು ನೀವೇ ನೋಡ್ಬೋದು ನನ್ನ ವಿಡಿಯೋನ ಅಂತ ಹೇಳ್ತಾ, ನಿಮ್ಮ ಈ ಒಂದು ಕಮೆಂಟ್ಸು ಮತ್ತು ಈ ಒಂದು ನಿಮ್ಮ ಲೈಕ್ ಕೊಡೋದ್ರಿಂದ ನಮಗೆ ಮುಂದಿನ ವಿಡಿಯೋ ಮಾಡೋಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು ಮತ್ತು ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ. ನೋಡಿ, ಈಗ ಕಮಲದ ದಳಗಳು ಮತ್ತು ಈ ತ್ರಿಕೋನಾಕಾರದ ಒಂದು ಆಕೃತಿ ಹೇಗೆ ಸಮತೋಲನವಾಗಿದೆ ನೋಡಿ. ಒಂದು ದೊಡ್ಡದು ಒಂದು ಚಿಕ್ಕದು ಆ ಥರ ಇಲ್ಲ, ಎಲ್ಲವೂ ಒಂದು ಪರ್ಫೆಕ್ಟಾಗಿದೆ. ಅದೇ ರೀತಿ ನಮ್ಮ ಜೀವನವು ಪರ್ಫೆಕ್ಟಾಗಿ ಇಟ್ಕೊಂಡು ನಾವು ಮುನ್ನಡೆದ್ರೆ ನಮ್ಮ ಜೀವನ ಸುಖಮಯವಾಗಿ ಸುಖಕರವಾಗಿ ಇರುತ್ತೆ ಅಂತಲೇ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನ ಮುಂದಿನ ಸಂಚಿಕೆಯಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ನಮಸ್ಕಾರ, ವಂದನೆಗಳೊಂದಿಗೆ.